ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಸುವರ್ಣ ಮಹೋತ್ಸವ ಆಚರಿಸಿಕೊಳ್ತಾ ಇದೆ. ಬೆಂಗಳೂರಲ್ಲಿ ಬೃಹತ್ ಸಮಾರಂಭ ನಡೆಯಿತು.
ಹೊಂಬಾಳೆ ಮುಖೇನ ಇದರ ತೆಗೆದು ಪರಿಸರ ಸ್ನೇಹಿಯಾಗಿ ಈ ಹೊಂಬಾಳೆಯ ದರ್ಶನವನ್ನ ಇದೀಗ ಮುಖ್ಯಮಂತ್ರಿಗಳು ನಿಮ್ಮೆಲ್ಲರಿಗೂ ಮಾಡಿಸಿದ್ದಾರೆ.
ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ PM Narendra Swamy ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆದಂಥ ಸಮಾರೋಪ ಸಮಾರಂಭವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಿದರು.
ಪರಿಸರ ಸ್ನೇಹಿಯಾಗಿ ಈಗ ನೀರೆರೆಯೋದ್ರ ಮೂಲಕ.
ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಪರಿಸರ ಸಂರಕ್ಷಣೆ ಮತ್ತು ಮಾಲಿನ್ಯ ನಿಯಂತ್ರಣಕ್ಕೆ ಕೆಲಸ ಮಾಡಿದ ಸಾಧಕರಿಗೆ ರಾಜ್ಯ ಮಟ್ಟದ ಇಂದಿರಾ ಪ್ರಿಯದರ್ಶಿನಿ ಪ್ರಶಸ್ತಿಯನ್ನ ಐವರಿಗೆ ನೀಡಲಾಯಿತು. ವಿಚಾರ ಸಂಕಿರಣದಲ್ಲಿ ವಿಷಯ ತಜ್ಞರು ನೀಡಿದ ಸಲಹೆಯನ್ನು ಆಧರಿಸಿ ಸರ್ಕಾರ ಕೈಗೊಳ್ಳಬೇಕಾಗಿರೋ ಕ್ರಮಗಳ ಬಗ್ಗೆ ಮನವಿ ಸಲ್ಲಿಸಲಾಯಿತು. ಹಾಗೆಯೇ ರಾಜ್ಯದಾದ್ಯಂತ ನಡೆದ ಸುವರ್ಣ ಮಹೋತ್ಸವ ಕಾರ್ಯಕ್ರಮಗಳ ವರದಿ ನೀಡಲಾಯಿತು.
ನಮ್ಮದೇ ಆದಂಥ ಒಂದು ತೀರ್ಮಾನವನ್ನು ಮಂಡಳಿಯಲ್ಲಿ ಮಾಡಲಿಕ್ಕೆ ನಾವೊಂದು ಸಭೆಯನ್ನು ಸೇರಿದ್ವಿ. ಆ ಸಭೆಯಲ್ಲಿ ನಾವು ಕೈಗೊಂಡಂಥ ಒಂದು ತೀರ್ಮಾನ ಏನಂತಂದ್ರೆ, ಇದು ಸಣ್ಣ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ನಾವು ಸುವರ್ಣ ಮಹೋತ್ಸವ ಆಚರಿಸಿ ನಿಲ್ಬೋದಿತ್ತು. ಅದಕ್ಕೊಂದು ರೂಪ ಕೊಡೋಣ. ಇಡೀ ರಾಜ್ಯದಲ್ಲಿ ನಮ್ಮ ಮಂಡಳಿ ಜನರ ಜೊತೆನಲ್ಲಿದೆ. ಭವಿಷ್ಯತ್ತಿನ ಜವಾಬ್ದಾರಿ ಅಂದ್ರೆ ಪರಿಸರ. ಆ ಪರಿಸರದ ಜಾಗೃತಿಯನ್ನು ನಾವು ಜನತೆಗೆ ಮಾಡಲಿಲ್ಲ ಅಂತಂದ್ರೆ ನಾವು ಬರೀ ಒಂದು ಅನುಮೋದನೆ ನೀಡ್ತಕ್ಕಂಥದ್ದು, ಕಾಯ್ದೆಯನ್ನು ಜಾರಿ ಕೊಡ್ತಕ್ಕಂಥದ್ದು ಇಷ್ಟಕ್ಕೆ ಮಾತ್ರ ಸೀಮಿತ ಆಗ್ತೀವಿ. ಆದರೆ ಪರಿಸರದ ಜಾಗೃತಿಯಲ್ಲಿ ಭವಿಷ್ಯತ್ತಿನ ಪೀಳಿಗೆ ತಮಗೆ ಅರಿವನ್ನು ಉಂಟು ಮಾಡಿಕೊಂಡು ತಮ್ಮ ಭವಿಷ್ಯತ್ತನ್ನ ರಕ್ಷಿಸ್ತಕ್ಕಂಥ ಜವಾಬ್ದಾರಿನಲ್ಲಿ ಇರಬೇಕಾದ್ರೆ ಮಂಡಳಿ ರಾಜ್ಯವ್ಯಾಪಿ ನಮ್ಮ ಕೆಲಸವನ್ನ ಮಾಡೋಣ. ಆ ಜನರ ಬಳಿಗೆ ಹೋಗೋಣ, ವಿದ್ಯಾರ್ಥಿಗಳ ಬಳಿಗೆ ಹೋಗೋಣ, ಪರಿಸರವಾದಿಗಳ ಬಳಿಗೆ ಹೋಗೋಣ. ಅವರ ಸಾಧನೆಯನ್ನ ಪ್ರತಿ ಜಿಲ್ಲೆಯಲ್ಲಿ ಗುರುತಿಸಿ ಅವರ ಜವಾಬ್ದಾರಿನಲ್ಲಿ ನಾವು ಇವತ್ತು ಏನು ಈ ಮಂಡಳಿ ಮತ್ತು ಪರಿಸರದ ಕಾಯ್ದೆ ಏನಿದೆ ಅದರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.